ಅಲ್ಲಿಂದ ಮತ್ತೆ ನಮ್ಮ ಕೆರೆಯಿಂದ ಸಹ ಬರ್ತದೆ. Careful sir. You can climb up.
Group.
Climb up. ಇಲ್ಲಿಂದ 250 meters. What he's asking is ಈ ಚಿಕ್ಕ ಡ್ರೈನ್.
ಹುಡುಗರು ಈ ಕಡೆ ಬಂದ್ಬಿಡ್ರಿ, ಇವ್ರೆ ಬನ್ನಿ ಈ ಕಡೆ.
So this is the side drain which we have made along the road. This is the existing drain under the footpath. ಇದು ನಾಲ.
सामने जा यार.
ಸೊ ಅವರು ಅಲ್ಲಿ ಒಂದು ಅಪಾರ್ಟ್ಮೆಂಟ್ ಇಂದ BBMP did one work. ಹಿಂಭಾಗದಿಂದ apartment ಅನ್ನ ಸ್ವಲ್ಪ ಲಗೇಜ್ ತೆಗಿಬೇಕಾಗುತ್ತೆ. ಅಲ್ಲಿಂದ ಕನೆಕ್ಷನ್ ಮಾಡಿ ಇಲ್ಲಿಂದ ನೀರು ಬರ್ತದೆ. The moment it rains heavily, it gets drained out. 2 hours.
Location
1.5 to
ಯಾವುದು? ರೂಪೇನ ಅಗ್ರಹಾರ.
Now the request of the MLA is that we widened this by 1.5 meters, it costs around 4 crores.
Rupena Agrahara. Rupena Agrahara.
We will be able to bring it. ಅಲ್ಲಿಂದ ಎರಡು ಬಾಕ್ಸ್ ಡ್ರೈನ್ ಮಾಡಿ ಈ ನಾಲಾದ ನೀರು it goes.
Rupena Agrahara. Rupena Agrahara RUP.
ಇದರ what is the that you want to do? 450 meters. So total 4.5 meters ಈಗ ಮಾಡ್ಬೋದು, 250 meters.
ಕರೆಕ್ಟಾ?
It will take time. But flooding, ಇವತ್ತು it was there for 2 hours.
Sir, 2-3 hours ಆಯ್ತು sir.
3 hours flooding. But it drains out now. Earlier it was not draining out, 3 hours flooding ಆಗ್ತದೆ.
ನಾವು ತಿಳ್ಕೊಂಡ್ರೆ ಮೊದಲು ಆಗ್ತಾ ಇರ್ಲಿಲ್ಲ ಸರ್.
Diversion land of apartment, apartment.
ನೀರು ಹೋಗ್ತದೆ Flat ನೀರು ಹೋಗ್ತದೆ ಡೈವರ್ಷನ್ ತೆಗೆದು ರೋಡ್ ಬಿಟ್ಟಿದ್ದಾರೆ. ನೀರೆಲ್ಲ ರೋಡ್.
ರೋಡಿಂದ ಇಲ್ಲಿ ಬರಬೇಕು.
ಅಣ್ಣ ಫೋನ್ ಅಣ್ಣ, ಒಂದೇ ಮಾತಾಡೋಣ.
ನಾವು ಇದೊಂದು ಲೆಟರ್ ಬರ್ತೀನಿ ಸರ್. ಇದನ್ನ ಹೈಟ್ ಮಾಡಿದ್ರೆ, ವಾಲ್ ಹೈಟ್ ಮಾಡಿದ್ರೆ ನೀರೆಲ್ಲ ಇಲ್ಲೇ ಬರ್ತದೆ.
BBMP ಮಾಡಿಲ್ಲ. BBMP ಯಾರು?
ಡೈವರ್ಟ್ ಮಾಡಿ ರೋಡ್ ಬಿಟ್ಟಿದ್ದಾರೆ.
ನೀವು ಅದನ್ನ ಡೈವರ್ಷನ್ ಮಾಡಿಲ್ಲಲ್ಲ.
ಸತೀಶ.
ಡೈವರ್ಷನ್ ಮಾಡಿ ಲೆಟರ್ ಮಾಡಿದ್ರು. ಯಾವ ಅಪಾರ್ಟ್ಮೆಂಟ್ ಇದೆ ಅದೇನು ಕೇರ್ ಮಾಡಕ್ ಹೋಗ್ಬೇಡಿ. ಮಾಡಿ ಜನಲ್ಲ ಅವರು ಇದು ರಕ್ಷೆಗೋಸ್ಕರ ಆ ಥರ ಮಾಡೋಕ್ಕಾಗಲ್ಲ.
So then the question only is between us and BBMP whether we should take up the secondary tertiary drain also or we do the height increase here.
ಈ ಅಪಾರ್ಟ್ಮೆಂಟ್ ಹಿಂದ್ಗಡೆನೆ ಸರ್ ಡೈವರ್ಟ್ ಮಾಡಿ ಅಲ್ಲಿ ಬಿಟ್ಟಿದ್ದಾರೆ ಸರ್. ಇದು ಅಪಾರ್ಟ್ಮೆಂಟ್ ಸರ್, ಇದು ಇದೇ ಅಪಾರ್ಟ್ಮೆಂಟ್ ಸರ್. ಇಲ್ಲೇ ಡೈವರ್ಟ್ ಮಾಡಿ ರೋಡ್ ಬಿಟ್ಟಿದ್ದಾರೆ. ಈ ನೀರು ಬರ್ತಾ ರೋಡ್ ಬರ್ತಾರೆ.
ರೋಡ್ ಅವಾಯ್ಡ್ ಮಾಡ್ಬೇಕು, ಹಂಗೆ ಡೈರೆಕ್ಟ್ ಬರಂಗ್ ಮಾಡಿ. ಟೆಕ್ನಿಕಲಿ ನೋಡಪ್ಪ, ಅವರು ಕೂಡ ನಿಮ್ದನ್ನ ಅವ್ನು ಯಾವನಿಗೋಸ್ಕರ ಹೆಲ್ಪ್ ಮಾಡೋಕ್ಕೋಸ್ಕರ ನಾವೇ ತಲೆ ಕೆಡ್ಸ್ಕೋಬೇಕು?
ಬಾಕಿ ಕ್ರಾಸ್ ಡ್ರೈನ್ ಎಲ್ಲ ಆಗ್ಬಿಟ್ಟಿದೆ. So now there is no problem with the junction here. It should be something on the road. So last time
ಇಲ್ಲ sir.
do one drainage along the road ಅಂತ ಹೇಳಿ ಮಾಡಿದ್ರೆ it will take around 4 to 5 months. ಅದೊಂದು ತೀರ್ಮಾನ ಆಮೇಲೆ ಮಾಡಿಬಿಡ್ಬೋದು sir. You can take up. This we have done it. This kind of flooding is avoided. Sir, ಇಲ್ಲಿ ಬಂದು ನೋಡ್ಬೋದು sir. So we have made these box drainages are constructed. Water at the junction is not a problem. The only problem is 250 meters here. Now it is flooding, it takes 2.5 hours. If there is heavy rain. We will do it, sir. ಎಲ್ಲ ಮಾಡಿ. Can we remove it now itself?
Entire Bangalore city wherever you are letting full ಆಗುತ್ತೆ. ಎಲ್ಲ ಆಲ್ರೆಡಿ ನೀವು ಕೆಳಗಡೆ ಬಿದ್ದಿದ್ದು ಬಂದ್ಬಿಡಿ ಅಲ್ಲ.
ವಾರ್ ಫುಟಿಂಗ್ ಅಲ್ಲಿ ಮಾಡಿ.
ಡೆಬ್ರಿಸ್ ಏನಾಗ್ತಾ ಇದೆ, ಎಲ್ಲ ಕಾಂಕ್ರೀಟ್ ಮಾಡೋದು, ಕ್ಲಿಯರ್ ಮಾಡೋದು.
Except for station area, ಬಾಕಿ ಜಾಗದಲ್ಲಿ
ಇಲ್ಲ, ನಾನು ನೋಡ್ಕೊಂಡ್ ಬಂದೆ ರೀ. ಏಕ ಇದು ಬಿಡಿ, ಅಯ್ಯೋ not this ಏನೇನು
ಕನ್ಸ್ಟ್ರಕ್ಷನ್ ಡೆಬ್ರಿಸ್ ಅಲ್ವಾ
ಇಲ್ಲಪ್ಪ, ನಾನು ಏಕ ನಿಮ್ಗೆ ವಿಡಿಯೋ ಮಾಡ್ಕೊಳ್ಳೋದು ನನ್ನ ಕಣ್ಣಲ್ಲಿ ನೋಡೇ ಇರೋದು ನಾನು ಹೇಳ್ತಾ ಇರೋದು. ನಾನು ಅವ್ರ ಇವ್ರ ಮಾತೆಲ್ಲ ಕೇಳಕ್ ಹೋಗ್ತಾ ಇಲ್ಲ. ಆಕ್ಚುಲಿ ನಾನು ನೋಡಿ, ನಾನು ಈಗ ಬಂದೆ, ನಾನು ಅಲ್ಲಿಂದ ಇದರಿಂದ hebbla ಬಂದೆ, ಫುಲ್ ಬಂದೆ.
ಸರ್? ಸರ್, ಯಾವ ಕಡೆ Oh, that ring road.
ಹಾ,
Fine, sir.
ಅವ್ನು ಯಾರ ತಕ್ಷಣ ಈ ಡೆಬ್ರಿಸ್ ಇರೋ ತಕ್ಷಣ ಅವ್ನು ಕಾಂಟ್ರಾಕ್ಟ್ ಹೇಳಿ ಚೆಕ್ ಮಾಡಕ್ಕೆ
Fine, sir. That he is looking after this Bommasandra things. This is more or less done.
Full
Wherever it is, will
ಬೇರೆ
Otherwise, more or less
ಒಂದೇ ಇಲ್ಲ. ಕಾರ್ಪೊರೇಷನ್ ಅವನು ಕಾರ್ಪೊರೇಷನ್ ನೋಡಿದೆ, ಎಲ್ಲ ಫುಟ್ಪಾತ್ ಅಲ್ಲೆಲ್ಲ ಡೆಬ್ರೀಸ್ಗಳು
That is all construction. So this we will have to clean, sir, but we are also doing the work for the second line for the.
ಮಾಡಿ. ನಾನು ಹೇಳ್ತಾ ಇರೋದು ಎಲ್ಲ ಕಡೆನೂ, even once is not there also, ಎಲ್ಲ ಡೆಬ್ರೀಸ್ ಕೊಟ್ಟು.
Yes.
ನಡೀರಣ್ಣ.
What is my access? You visited the drain damaged area in Bangalore. I saw your end.
ಒಂದು ನಿಮಿಷ ಬಾ ಹರೀಶ.
What are the steps are we going to take?
ಎಲ್ಲೋದ?
ಈ ಕಡೆ ಬಾ, ಈ ಕಡೆ ಹಿಂದಿಂದ ಬಾ.
ಅಯ್ಯೋ sir, sir,
ಒಂದ್ ನಿಮಿಷ, ಒಂದ್ ನಿಮಿಷ.
wait, sir, wait, everybody wait, I'm taking English.
ಇಲ್ಲಿ ಇಲ್ಲಿ. ಹಾ ಹಾ, ಯಾವ
Wait.
Okay okay, ಇಲ್ಲಿ ಸ್ವಲ್ಪ ಬೇಗ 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 ಬೇಗ.
Okay, then you guys take another.
ಹಾ, okay okay sir, okay sir.
okay.
ನಾನು ಆಮೇಲೆ ತಗೋತೀನಿ ಸರ್.
ಏ ತಗೊಳಮ್ಮ, ಆಮೇಲೆ ಇರ್ಲಿ, ಹಿಂಗ್ ಕನ್ನಡನೂ ತಗೊಮ್ಮ.
ಏ ಅಣ್ಣ, ಹಿಂದೆ ಇದ್ದೀನಿ ಅಣ್ಣ ನಾನು.
Ready ready.
Okay okay sir, okay sir.
ಈಗ Bengaluru Rajiv ಕಾಲುವೆ ನಾನು ರೋಡಲ್ಲಿ ಒಂದು ರೌಂಡ್ ಎಲ್ಲ ನಾನು ಗಮನಿಸಿದೆ. ಡೆಬ್ರಿಸು ಬಹಳ ಮಧ್ಯ ಹಾಕೊಂಡಿದೆ. ನಮ್ಮ ಕಾರ್ಪೊರೇಷನ್ ಅವರು ನೆಗ್ಲೆಕ್ಟ್ ಮಾಡಿದ್ದು ನಾನು ಕಣ್ಣಲ್ಲಿ ಕಂಡಿದ್ದೀನಿ. ನಾನು ನಮ್ಮ BMRC ಅವ್ರಿಗೂ ಹೇಳಿದ್ದೀನಿ, ಅವ್ರ ಕೆಲಸ ಆಗ್ತಾ ಇರೋಂಥ ಡೆಬ್ರಿಸ್ ಏನು ಕನ್ಸ್ಟ್ರಕ್ಷನ್ ಡೆಬ್ರಿಸ್ ಇದೆ ಅದೆಲ್ಲ ಕೂಡಲೇ ತೆಗಿಬೇಕು ಅಂತ.
Mobile ಚೂರು ಇದೆಯಲ್ಲ,
ಬಹಳ ಕಡೆ ಫ್ಲಡ್ ಮಳೆ ಜಾಸ್ತಿ ಆದಾಗ ಆಗಿದೆ.
ನಿಮ್ ಶೆಟ್ರೆ ಬರ್ತಾ ಇದೆ.
ಸೊ ಇಂಥ ಸಂದರ್ಭದಲ್ಲಿ ಐಡೆಂಟಿಫಿಕೇಶನ್ ಆಗ್ತಾ ಇದೆ. ಕೆಲವು ಜಾಗದಲ್ಲಿ ವೆಂಟ್ಗಳನ್ನ ಸ್ವಲ್ಪ ದೊಡ್ಡದು ಮಾಡಬೇಕಾಗಿದೆ, ನೀರು ಹೋಗುವಂಥ ಜಾಗನ ಮಾಡಬೇಕಾಗಿದೆ. ಅದು ಕೂಡಲೇ ನಾವು ಕ್ರಮ ಕೈಗೊಳ್ಳಕ್ಕೆ ಮಾಡ್ತೀವಿ. ಜೊತೆಗೆ ವಿಪರೀತ ಮಳೆ ಜಾಸ್ತಿ ಬಂದು ಪಾಟ್ಹೋಲ್ ಜಾಸ್ತಿ ಆಗ್ತಾ ಇದೆ. ಅದು ಕೂಡ ನಾನು ಪೊಲೀಸ್ ಅವ್ರಿಗೆಲ್ಲ ಹೇಳಿದ್ದೀನಿ, ನೀವೇ ಅದನ್ನ ಎಲ್ಲೆಲ್ಲಿ ಪಾಟ್ಹೋಲ್ಸ್ ಇದೆ ಅದನ್ನ ನೀವೇ ಫೋಟೋ ಮಾಡ್ಬಿಟ್ಟು ನಮ್ಗೆ ಅಪ್ಲೋಡ್ ಮಾಡಿ ಅಂತ. ನಮ್ಮ ಇಂಜಿನಿಯರ್ಸ್ಗಳು ಹೇಳಿದೀವಿ, ನಾಗರಿಕರಿಗೂ ಹೇಳಿದೀವಿ, ಆ ಪಾಟ್ಹೋಲ್ಸ್ ಅನ್ನ ಐಡೆಂಟಿಫೈ ಮಾಡಿ ಅಂತ. ಸೊ ಇಂಥ ಸಂದರ್ಭದಲ್ಲಿ ಮುಂಜಾಗ್ರತೆಯಾಗಿ ಎಲ್ಲೆಲ್ಲಿ ಇದನ್ನ ಮಾಡೋಕ್ಕಾಗ್ತದೆ ಮಾಡ್ತೀನಿ. ಆಮೇಲೆ ಜೊತೆಗೆ ನಮ್ಮ ಹಾರ್ಟಿಕಲ್ಚರ್ ಕೂಡ ನಾನು ನೋಡಿದೆ, ಅದು ಸರಿಯಾಗಿ ಕೆಲವು ಪಾರ್ಕ್ಗಳೆಲ್ಲ ಕಂಪ್ಲೀಟ್ ಪಾರ್ಕ್ ಒಳಗಡೆ ವಿಪರೀತ ಡಬ್ರಿಸ್ಗಳು ಕ್ಲೀನಿಂಗ್ ಎಲ್ಲ ಕೂಡ ಎಲ್ಲ ಆಗ್ತಾ ಇಲ್ಲ. ಅದಕ್ಕೆ ಮುಂಜಾಗ್ರತೆಯಾಗಿ ಸ್ವಲ್ಪ ಎಮರ್ಜೆನ್ಸಿಗೆ ಎಲ್ಲ ಕಡೆ ಸ್ವಲ್ಪ ಕ್ಲೀನಿಂಗ್ ಪ್ರೋಸೆಸ್ ಶುರು ಮಾಡೋಕ್ಕೆ ಪೊಲೀಸರಿಗೆ
ಪ್ರತಿ ಬಾರಿ ಮಳೆ ಬಂದಾಗ ಕೂಡ ರಾಜಕಾಲುವೆಗಳು ಕೆರಿತಾನೆ ಇದೆ. ಕೆಲವೊಂದ್ಸಲ ಹೂಳೆ ಸತ ಹಿಂದೆ ಆಗ್ತಿದೆ.
ಏನಾಗ್ತಾ ಇದೆ, ಈ ಡೆಬ್ರಿಸ್ ಏನಾಗಿದೆ ಅಲ್ಲೇ ರೋಡಲ್ಲಿ ಹಾಕ್ಬಿಟ್ಟಿರ್ತಾರಲ್ಲ, ಅದೆಲ್ಲ ಮಳೆ ಬಂದಾಗ ಎಲ್ಲ ಸೀದಾ ಹೋಗಿ ದೊಡ್ಡ ಡ್ರೈನ್ಗೆ ಸೇರ್ಕೊಂಡ್ಬಿಡ್ತವೆ, ಅದರಿಂದ ಮುಚ್ಚಿಗೆ ಆಗ್ತಾ ಇದೆ. ನಾನು ಅಲ್ಲಿ ನೋಡಿದೆ, ಸರೋಜಿನಗರ ಏರಿಯಾ ಇಲ್ಲೆಲ್ಲ ನಾನು hebbla ಆ ಕಡೆ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದೀನಿ, ಒಂದ್ ಕಡೆಯಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಇದನ್ನ ಫಸ್ಟ್ ತೆಗಿಬೇಕು ಫಸ್ಟ್. ಅದಕ್ಕೆ ನಾನು ಆಫೀಸರ್ಸ್ಗೆ ಒಂದು ಸ್ಪೆಷಲ್ ಪ್ಯಾಕೇಜ್ ಮಾಡಿ ಎಲ್ಲ ತೆಗಿಲಿಕ್ಕೆ ಮೊದಲು ಪ್ರಯಾರಿಟಿ ಮಾಡೋಂಥ ಕೆಲಸ.
ಸರ್, ಈ ಟ್ರಾಫಿಕ್ ಪೊಲೀಸ್ ಬೆಳಗ್ಗೆ ಎದ್ರೆ ಮಳೆ ಬಂದ್ರೆ ಕ್ಲಿಯರ್ ಮಾಡ್ತಾ ಇರ್ತಾರೆ. BBMP ಯಾರು ಬರೋದಿಲ್ಲ ಅಂತ ಅಲಿಗೇಷನ್.
ರಸ್ತೆ ಗುಂಡಿಗಳು ಅವರೇ ಮುಚ್ಚುತ್ತಾ ಇದ್ದಾರೆ ಸರ್, ಪೊಲೀಸರೇ
ಈಗ
hebbla ಎಲ್ಲಾ ಕಡೆ ಟ್ರಾಫಿಕ್ ಪೊಲೀಸ್.
ಟ್ರಾಫಿಕ್.
ಎರಡನೇದು ಮರಗಳೇನಿದೆಯಲ್ಲ, ಹಳೆ ಕೊಂಬೆಗಳೆಲ್ಲ ಅದನ್ನೆಲ್ಲ ಐಡೆಂಟಿಫೈ ಮಾಡಿ ತೆಗಿಬೇಕು. ಆ ಫುಟ್ಪಾತ್ ಅಲ್ಲೆಲ್ಲ ತೆಗಿಬೇಕು, ಫುಟ್ಪಾತ್ ಕೂಡ ತೆಗಿಬೇಕು. ಇದರಿಂದ ಬಹಳ ಫುಟ್ಪಾತ್ ಅಲ್ಲಿ ನಾವು ಅಂಗಡಿನೂ ಜಾಸ್ತಿ ಎನ್ಕರೇಜ್ ಮಾಡೋದು ಸರಿ ಇಲ್ಲ. ಫುಟ್ಪಾತ್ ವೆಂಡರ್ಗೆ ಅವಕಾಶ ಕೊಡ್ಬೇಕು, ಒಪ್ಕೊಳ್ತೀನಿ. ಹಂಗಂತ ಕೆಲವು ಕಡೆ ನಾನು ನೋಡ್ತಾ ಇದ್ದೀನಿ, ಎಲ್ಲ ಬರೀ ಅವ್ರದ್ದು ಕಸಗಳನ್ನೇ ತುಂಬ್ಕೊಂಡು ಕೂತವ್ರೆ. ಅದನ್ನೆಲ್ಲ ತೆಗ್ಸೋಂತ ಏರ್ಪಾಟ್ ನಾವು ಮಾಡ್ತೀವಿ.
ಈ ಕಡೆ, ಈ ಕಡೆ ಬನ್ನಿ ಮಾ, ಈ ಕಡೆ ಬನ್ನಿ.
ಆಂಬುಲೆನ್ಸ್ ಹೋಗ್ಲಿ, ಆಂಬುಲೆನ್ಸ್. ಓ ಅಭಿ, ಸತೀಶ್, ಸತೀಶ್.
BDF.
ಪಾಲಿಕೆ ಗಾಡಿ ಮುಂದೆ ಹೋಗಲ್ವಾ ಅದು?
ಬಾಣಸ್ವಾಡಿ.
ರೋಡ್ ಕೊಟ್ಟವ್ರು ಸರ್, ಕರ್ಕೊಂಡು ಹೋಗ್ತಾರೆ.
ಅವ್ರಿಗೆ ಗೊತ್ತಿದೆಯಾ?